ವಂದಿಸಿ ಈಗ ಪೀಠವನ್ನು ಅಲಂಕರಿಸುವಂತ ಡಾಕ್ಟರ್ ಜಗದ್ಗುರು ಸದ್ಗುರು ಡಾಕ್ಟರ್ ತಾಯಿ ಗೌಸಿಯಾ ಬೇಗಂ ಅವರು ಕೂಡ ವೇದಿಕೆಗೆ ಆಸೀನರಾಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಅದೇ ರೀತಿಯಾಗಿ ಬಾಲಶರಣರಾಗಿರ್ತಕ್ಕಂಥ ಖಾದರ್ ಬಾಷಾ ತಾತನವರು ಕೂಡ ವೇದಿಕೆಗೆ ಆಸೀನರಾಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಅದೇ ರೀತಿಯಾಗಿ ಈ ಊರಿನ ಚಿತ್ತಪಲ್ಲಿಯವರು ಹಾಗೂ ಗೋನವಾರದವರು ಈ ದರ್ಗದ ಒಂದು ವ್ಯವಸ್ಥೆ ಮಾಡತಕ್ಕಂಥ ಅವರು ಕೂಡ ಬಂದು ಮುಂದೆ ಮುಂಭಾಗದಲ್ಲಿ ಬಂದು ಕುಳಿತುಕೊಂಡು ಹಾಗೂ ಎಲ್ಲರೂ ಮುಂದೆ ಭಾಗದಲ್ಲಿ ಕುಳಿತು ಕುಳಿತುಕೋಬೇಕು. ಹಿಂದೆ ನಿಂತವರಿಗೆ ಯಾರಿಗೆ ಕಾಣಂಗಿಲ್ಲ. ದಯವಿಟ್ಟು ಎಲ್ಲರೂ ಕುಂತ್ಕೊಂಡ್ರೆ ಚೆನ್ನಾಗಿ ಕಾಣುತ್ತಂತ ನಮ್ಮ ಒಂದು ಸವಿನಯ ಪ್ರಾರ್ಥನೆ. ಅದೇ ರೀತಿಯಾಗಿ ಬಾಲಶರಣರಾಗಿರ್ತಕ್ಕಂಥ ಖಾದರ್ ಬಾಷನ ತಾತನವರ ಹದಿನೈದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಹುಣ್ಣಿಮೆಯ ಪ್ರಯುಕ್ತ ಈಗ ಸದ್ಗುರು ಡಾಕ್ಟರ್ ಜಗದ್ಗುರು ಡಾಕ್ಟರ್ ಗಫೂರು ತಾತನವರಿಗೆ ಪುಷ್ಪಾಲಂಕಾರವನ್ನು ಮಾಡುವುದಕ್ಕೆ ಶಂಭಪ್ಪ ಗೌಡರು ವೇದಿಕೆಯಲ್ಲಿ ತಾವು ಬರಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಶಂಭಪ್ಪ ಗೌಡರು ಬಂದು ಸದ್ಗುರು ಡಾಕ್ಟರ್ ಗಫೂರು ತಾತನವರಿಗೆ ಪುಷ್ಪಾಲಂಕಾರವನ್ನು ಹಾಕಿ ಅವರ ಪ್ರೀತಿಗೆ ಪಾತ್ರರಾಗಬೇಕೆಂದು ಸವಿನಯ ಪ್ರಾರ್ಥನೆ. Abbas Ali की दोस्तरादी, ಖಾದರ್ ಬಾಷಾ ಕಿ ದೋಸ್ತರಾದಿ. Abbas Ali ಕಿ ದೋಸ್ತರಾದಿ. ಅದೇ ರೀತಿಯಾಗಿ ತಾಯಿಯಾಗಿರ್ತಕ್ಕಂಥ ಗೌಸಿಯಾ ಬೇಗಂ ಅವರಿಗೆ ಕೂಡ ಪುಷ್ಪಾಲಂಕಾರ ಮಾಡೋದಕ್ಕೆ ಶಂಭಪ್ಪ ಗೌಡರು ಧರ್ಮಪತ್ನಿಯಾಗಿರ್ತಕ್ಕಂಥ ಗೌಡರು ಕೂಡ ಈ ವೇದಿಕೆಗೆ ಆಗಮಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ತಾಯಿ ಗೌಸಿಯಾ ಬೇಗಂ ಅವರಿಗೆ ಪುಷ್ಪಹಾರವನ್ನು ಹಾಕಿ ಶಾಲನ್ನು ಹಾಕಿ ಅವರಿಗೆ ಒಂದು ಸನ್ಮಾನದ ರೀತಿಯಲ್ಲಿ ನಾವು ವೇದಿಕೆಗೆ ಬರಮಾಡಿಕೊಳ್ಳಬೇಕೆಂದು ಅವರಲ್ಲಿ ಸವಿನಯ ಪ್ರಾರ್ಥನೆ. Abbas Ali ಕಿ ದೋಸ್ತರಾದಿ.